Eedina ಡಾಟ್ ಕಾಮ್ನಲ್ಲಿ ಪ್ರತಿದಿನ ರಾಜ್ಯದ ಮೂಲೆ ಮೂಲೆಗಳ ಸುದ್ದಿ ವಿಶ್ಲೇಷಣೆಗಳು, ರಾಜ್ಯದ ರಾಜಕೀಯ, ಸಾಮಾಜಿಕ ಪರಿಸ್ಥಿತಿ, ಸಂಸ್ಕೃತಿ, ಸಿನಿಮಾ, ಕ್ರೀಡೆ, ಆರ್ಥಿಕತೆ ಮತ್ತು ಇನ್ನಿತರ ಕ್ಷೇತ್ರಗಳಿಗೆ ಸಂಬಂಧಿಸಿದಂತೆ ಬರಹಗಳು, ಸುದ್ದಿಗಳು ಹಾಗೂ ಇಡೀ ಜಗತ್ತಿನ ವಿದ್ಯಮಾನಗಳ ಕುರಿತು ಒಳನೋಟಗಳು ಪ್ರಕಟವಾಗ್ತಿರುತ್ತವೆ. ಅಷ್ಟೇ ಅಲ್ಲದೆ ವೈವಿಧ್ಯಮಯ ಸಂಗತಿಗಳ ಕುರಿತು ಆಳವಾದ ನೋಟ ಬೀರುವ ವಿಶೇಷ ಪ್ರೀಮಿಯಂ ಲೇಖನಗಳು ಇರುತ್ತವೆ. ಇವೆಲ್ಲವನ್ನು ಮುಂದುವರಿಸಬೇಕು ಅಂತಂದ್ರೆ ನಿಮ್ಮಂಥವರ ಬೆಂಬಲ ಅತ್ಯಗತ್ಯ. ಪ್ರತಿ ತಿಂಗಳು ಕೇವಲ ಇಪ್ಪತ್ತೈದು ರೂಪಾಯಿಗಳ ಬೆಂಬಲದಿಂದ ನೀವು ಆರಂಭಿಸಬಹುದು. ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಇನ್ನೂ ಹೆಚ್ಚಿನ ಹಣಕಾಸಿನ ಬೆಂಬಲವನ್ನು ಕೊಡೋಕೆ ಅವಕಾಶ ಇದೆ. ನೀವು ಮಾಡಬೇಕಾದದ್ದಿಷ್ಟೇ. ಇದರೊಂದಿಗೆ ಬಂದಿರುವಂತಹ ಲಿಂಕ್ ಅಥವಾ ಈದಿನ ಡಾಟ್ ಕಾಮ್ ವೆಬ್ಸೈಟ್ನಲ್ಲಿರುವ ಲಿಂಕ್ ಮೂಲಕ ಚಂದಾದಾರರ ಪುಟಕ್ಕೆ ಹೋಗಿ ವಿವರ ತುಂಬಿ. ಯುಪಿಐ ಅಂದ್ರೆ ಗೂಗಲ್ ಪೇ, ಫೋನ್ ಪೇ, ಪೇಟಿಎಂ ಇತ್ಯಾದಿಗಳ ಮೂಲಕ ಅಥವಾ ಎಟಿಎಂ ಕಾರ್ಡ್ ಹಾಗೂ ಡೆಬಿಟ್ ಕಾರ್ಡ್ಗಳ ಮೂಲಕ ಹಣ ಸಂದಾಯ ಮಾಡಬಹುದು. ಒಂದು ಸಾರಿ ನೀವು ನೀಡುವ ಒಪ್ಪಿಗೆಯಿಂದ ಪ್ರತಿ ತಿಂಗಳು ಸಹ ತನ್ನಂತೆ ತಾನೇ ಹಣ ಸಂದಾಯವಾಗತ್ತೆ. ಇನ್ನೇಕೆ ತಡ, ಬನ್ನಿ ಕೈ ಜೋಡಿಸಿ.